ಲಾಯರ್ ಜಗದೀಶ್ಗೆ ಮತ್ತೆ ಬಿತ್ತು ಗೂಸ, ಸುರಿಯೋ ರಕ್ತ ತೋರಿಸಿ ವಿಡಿಯೋ ಮಾಡಿ ಆಕ್ರೋಶ. ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಮೂಲಕ ಸದ್ದು ಮಾಡುವ ಲಾಯರ್ ಜಗದೀಶ್ ಮೇಲೆ ಮತ್ತೆ ಅಟ್ಯಾಕ್ ಆಗಿದೆ. ಅಣ್ಣಮ್ಮ ಕೂರಿಸಿ ರಸ್ತೆ ಬ್ಲಾಕ್ ಮಾಡಿದ್ದನ್ನ ಪ್ರಶ್ನಿಸಿದ ಲಾಯರ್ ಜಗದೀಶ್ ಮೇಲೆ ನಿನ್ನೆ ಯುವಕರ ಗುಂಪೊಂದು ಹಲ್ಲೆ ಮಾಡಿತ್ತು. ಇದೀಗ ಮತ್ತೆ ಲಾಯರ್ ಜಗದೀಶ್ ಮೇಲೆ ಕೆಲ ಕಿಡಿಗೇಡಿಗಳು ಅಟ್ಯಾಕ್ ಮಾಡಿದ್ದಾರೆ. ಮೂಗಿನಲ್ಲಿ ರಕ್ತ ಬರುವ ಹಾಗೆ ಹೊಡೆದಿದ್ದಾರೆ ಎನ್ನಲಾಗ್ತಿದೆ. ಜಗದೀಶ್ ಮುಖದಲ್ಲಿ ರಕ್ತ ಸುರಿಯುತ್ತಿದ್ದು, ರಕ್ತ ತೋರಿಸಿ ವಿಡಿಯೋ ಮೂಲಕ ಜಗದೀಶ್ ಆಕ್ರೋಶ ಹೊರಹಾಕಿದ್ದಾರೆ. ಲಾಯರ್ ಜಗದೀಶ್ ಮೇಲೆ ಮತ್ತೆ ಅಟ್ಯಾಕ್. ಬೆಳಿಗ್ಗೆಯಷ್ಟೇ ದರ್ಶನ್ ಫ್ಯಾನ್ಸ್ಗೆ ಲಾಯರ್ ಜಗದೀಶ್ ವಾರ್ನಿಂಗ್ ಕೊಟ್ಟಿದ್ರು. ಸಂಜೆ ಆಗೋ ವೇಳೆಗೆ ಜಗದೀಶ್ ಮೇಲೆ ಕೆಲ ಪುಂಡರು ಅಟ್ಯಾಕ್ ಮಾಡಿದ್ದಾರೆ. ವಾರ್ನಿಂಗ್ ಕೊಟ್ಟ ಜಗದೀಶನ್ನ ಟಾರ್ಗೆಟ್ ಮಾಡಿದವರು ಯಾರು? ಈ ಬಗ್ಗೆ ವಿಡಿಯೋ ಮೂಲಕ ಲಾಯರ್ ಜಗದೀಶ್ ಆಕ್ರೋಶ ಹೊರಹಾಕಿದ್ದಾರೆ. ಲಾಂಗು ದೊಣ್ಣೆಯಿಂದ ಹೊಡೆದಿದ್ದಾರೆ ಎಂದಿದ್ದಾರೆ. ನನ್ನ ಫ್ಯಾಮಿಲಿ ಮೇಲೆ ಅಟ್ಯಾಕ್. ಫೇಸ್ಬುಕ್ ಲೈವ್ ನಲ್ಲಿ ತನ್ನ ಮೇಲಾದ ಅಟ್ಯಾಕ್ ಬಗ್ಗೆ ಜಗದೀಶ್ ಮಾತನಾಡಿದ್ದಾರೆ. ಇವತ್ತು ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ಪೊಲೀಸರು ಬಂದು ನಮ್ಮನ್ನ ರಕ್ಷಿಸಿದ್ದಾರೆ. ನನ್ನ ಫ್ಯಾಮಿಲಿ ಮೇಲೆಯೂ ಹಲ್ಲೆ ನಡೆದಿದೆ ಎಂದು ಜಗದೀಶ್ ವಿಡಿಯೋದಲ್ಲಿ ಹೇಳಿದ್ದಾರೆ. ಸಿದ್ದರಾಮಯ್ಯ ಇದೇನಾ ಕರ್ನಾಟಕ? ಸಿಎಂ ಸಿದ್ದರಾಮಯ್ಯ ಇದೇನೇ ಕರ್ನಾಟಕ? ಸಿಎಂ ಸಿದ್ದರಾಮಯ್ಯ ಏನಯ್ಯ ಮಾಡ್ತಿದೀಯಾ? ನೋಡಿ, ಸಮಾಜಕ್ಕೆ ಧ್ವನಿಯಾಗಿದ್ದವರ ಮೇಲೆ 200 ಜನ ಅಟ್ಯಾಕ್ ಮಾಡಿದ್ದಾರೆ. ನನ್ನ ಕಾರು ಜಖಂ ಆಗಿದೆ. ಇದೇನಾ ಕರ್ನಾಟಕ? ಇದು ಟೆರರಿಸ್ಟ್ ರಾಜ್ಯ ಆಗಿದೆ. ಎಲ್ಲಿ ಹೋಯಿತು ಲಾ ಅಂಡ್ ಆರ್ಡರ್ ಎಂದು ಜಗದೀಶ್ ಸಿಎಂ ವಿರುದ್ಧ ಏಕವಚನದಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ನನ್ನ ಗನ್ಮ್ಯಾನ್ಗೆ ಮಚ್ಚು ದೊಣ್ಣೆಯಿಂದ ಹೊಡೆದಿದ್ದಾರೆ. ನನಗೆ ರಕ್ತ ಬರುವಂತೆ ಹೊಡೆದಿದ್ದಾರೆ. ನಾನು ಸತ್ರು ಪರವಾಗಿಲ್ಲ, ಆದ್ರೆ ನಾನು ಇದನ್ನ ವಿರೋಧಿಸುತ್ತೇನೆ ಎಂದು ಜಗದೀಶ್ ಆಕ್ರೋಶ ಹೊರಹಾಕಿದ್ದಾರೆ.
ಗೊತ್ತಾಗ್ಲಿ, ಕರ್ನಾಟಕ ಗೊತ್ತಾಗ್ಲಿ, ಇಡೀ ಕರ್ನಾಟಕ ಬೇಡ ಬೇಡ ಬೇಡ, ಕರ್ನಾಟಕ ನೋಡ್ಲಿ. ಒಬ್ಬ ಧ್ವನಿ ಮಾಡ್ತಾ ಇದ್ದವನ್ನ ನೋಡಿ, ನನ್ಗೆ ಪ್ರಾಣ ಹೋದ್ರು ಪರವಾಗಿಲ್ಲ, I don't mind. ನಾವ್ ಯಾವತ್ತು ಪ್ರಾಣ ಭಿಕ್ಷೆ ಬೇಡೋರಲ್ಲ. We all are, ಯಾರೋ ಕೊಟ್ರೋ ಜೀವ, ಪ್ರಾಣ ಹೋದ್ರೆ ಹೋಯ್ತು, ನಮಗೇನು ಸಮಸ್ಯೆ ಇಲ್ಲ. ಬಟ್ ಸಮಸ್ಯೆ ಏನು ಅಂತಂದ್ರೆ, ಇಂಥ ನಾಚಿಕೆ ಗೇಡಿನ ವ್ಯವಸ್ಥೆನಲ್ಲಿ ನಾವೆಲ್ಲ ಬದುಕ್ತಾ ಇದೀವಲ್ಲ, ನಮ್ಮ ಮಕ್ಕಳು ಬದುಕ್ಬೇಕಲ್ವಾ ಅನ್ನೋದೇ ಒಂದು ದೊಡ್ಡ ಅಪಹಾಸ್ಯ. ಇಂಥ ದರಿದ್ರ ವ್ಯವಸ್ಥೆ ನಾವು ಬದುಕ್ಬೇಕಲ್ವಾ? ಆಯ್ತು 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 ಆಯ್ತು.
ಬಾರೆ ಆರಾಮಾಗಿ. ಅಲ್ಲಿ ನೀರು ಕೊಡಿ, ನೀರು ಕೊಡಿ, ನೀರು ಕೊಡಿ ಸರ್, ನೀರು ತಗೊಳ್ಳಿ, ನೀರು ಕೊಡಿ.
Doesn't matter. ನಾವೆಲ್ಲ ಯಾರು ಪ್ರಾಣ ಭಿಕ್ಷೆ ಯಾರಿಗೂ ಬಿಡಲ್ಲ, ಇವನ್ ಸರ್ಕಾರಕ್ಕೂ ಬಿಡಲ್ಲ. But the only thing what I ask is, ಈ ತರ ವ್ಯವಸ್ಥೆ ನಾವು ಬದುಕ್ತಾ ಇದೀರಲ್ಲ.
ನೀರು ಕೊಡಿ, ನೀರು ಕೊಡಿ, ನೀರು ಕೊಡಿ ಸರ್, ನೀರು ಕೊಡಿ.
Sorry, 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 I'm sorry, I'm sorry.
ಬನ್ನಿ ಬನ್ನಿ. ಅದು ವರ್ಷ ಸರ್ ಬೇಡ.
ಇಲ್ಲಿ The Karnataka should know, okay?
ಸರ್, ನೀರು ತಗೊಳ್ಳಿ sir.
ಒಬ್ಬ ಧ್ವನಿ ಮಾಡ್ತಾ ಇದ್ದವನ ಈ ರೀತಿ ರಕ್ತ, it's an attempt to kill me.
Sir, ವಾಪಸ್ ಅಲ್ಲಿ ಬನ್ನಿ, ನಮ್ಮ ಗಾಡಿ ವಾಪಸ್ ಹೋಗಿ.
ನೀವು ಸ್ವಲ್ಪ ಸೀಟ್ ಮುಂದೆ ಹಾಕೊಳ್ಳಿ, ಆಗ್ತಾ ಇಲ್ಲ.
ಬನ್ನಿ.
ಒಬ್ಬ ಕರ್ನಾಟಕದ ಒಬ್ಬ ಧ್ವನಿಯನ್ನ ಪುಡಿ ರೌಡಿಗಳು ಅಟ್ಯಾಕ್ ಮಾಡ್ತಾರೆ.
ಗಾಡಿ ಬರ್ತದೆ ಸರ್, ವಾಪಸ್ ಹೋಗಿ ಹಿಡ್ಕೊಂಡು.
ಏನ್ ಹೇಳ್ಬೇಕು ಅಂದ್ರೆ, ಪೊಲೀಸರಿಗಿಂತ ಪುಡಿ ರೌಡಿಗಳೇ ಇವತ್ತು ಕರ್ನಾಟಕದಲ್ಲಿ ಮೆರೆದಿದ್ದಾರೆ ಅಂತ ಹೇಳ್ಬೇಕು. They won the war against ಎಂದು ಸಂವಿಧಾನ ಮತ್ತೆ ಇದರಲ್ಲಿ. ಇಲ್ಲಿ ಬಿಡಿ. Sitting in the police station. ನನ್ನ ಮಗನೂ ಇದ್ದಾನೆ. ಪ್ರಶ್ನೆ ಅದಲ್ಲ, ನಾವ್ ಯಾರನ್ನೂ ಭಿಕ್ಷೆನೂ ಕೇಳಕ್ ಹೋಗಲ್ಲ. Doesn't matter. ಸುಮಾರು 500ಕ್ಕೂ ಹೆಚ್ಚು ಜನ ಗಾಂಜಾ, ಅಫೀಮು, ಗುಂಡು ಕುಡಿದು ನಮ್ಮ ಮೇಲೆ ಇಷ್ಟೊತ್ತಲ್ಲಿ ಅಟ್ಯಾಕ್ ಮಾಡ್ತಾರೆ ಅಂತಂದ್ರೆ ಸಮಾಜ ಎಲ್ಲಿ ಹೋಗ್ತಾ ಇದೆ? ಸಮಾಜ ಎಲ್ಲಿ ಹೋಗ್ತಾ ಇದೆ? ನಾವ್ ಯಾರು ನ್ಯಾಯ ಕೇಳಲ್ಲ, ಯಾಕಂದ್ರೆ ನ್ಯಾಯನೇ ಅನ್ಯಾಯ ಆಗಿದೆ. Okay, no problem. ಕರ್ನಾಟಕದ ಪೊಲೀಸರು ನೋಡ್ಲೇಬೇಕಾದಂತ ವಿಚಾರ. ಈಗ ನಮಗೇನು, ನಾವೇ ನಮ್ಮ ಅಪ್ಪ ಅಮ್ಮ ಕೊಟ್ರು ಅಂತ ಪ್ರಾಣ, ಓಕೆ, ಎಲ್ಲಿ ಬೇಕಾದ್ರೂ ಹೋದ್ರು ನಮ್ಗೇನ್ ಸಮಸ್ಯೆ ಇಲ್ಲ. We don't mind losing this, but only thing is, ಇಂಥ ಅನ್ಯಾಯ ಮಾಡೋರ್ಗೆ ನಾವುಗಳು ನಾವು ಪ್ರಾಣ ಕೊಡ್ಬೇಕಾ? ಅವಶ್ಯಕತೆ ಇದೆಯಾ? There's no law and order. There's no law and order. ನೋಡಿ ನೋಡಿ, ನನ್ನ ಮಗನ ಮೇಲೇನೂ ಅಟ್ಯಾಕ್ ಆಗಿದೆ. ತೋರ್ಸು, ತೋರ್ಸು, ತೋರ್ಸು. ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ನೋಡಿ. ನೋಡಿ ನೋಡಿ, ತೋರ್ಸು, ಕೈ ತೋರ್ಸು. ನನ್ನ ಮಗನ ಮೇಲೇನೂ ಅಟ್ಯಾಕ್ ಆಗಿದೆ. ನಮ್ಗೇನ್ ಸಮಸ್ಯೆ ಇಲ್ಲ, ನಾವು ಸತ್ರು ಪರವಾಗಿಲ್ಲ, ನಾವೇನು ಯಾರಿಗೇನು ಬೇಡ್ಕೊಳ್ಳ, ಬಟ್ ಇಂಥ ವ್ಯವಸ್ಥೆನ ಮಟ್ಟ ಹಾಕ್ಬೇಕಾಗಿದೆ. We will stand against this. We will stand against this. ಏ, ಇವತ್ತು ಅಷ್ಟೇ, ಪ್ರಾಣ ಹೋದ್ರು ನಾನು ಸ್ಟ್ಯಾಂಡ್ ಚೇಂಜ್ ಆಗಲ್ಲ. I will stand, I will stand and I must stand and it's high time I should stand. I will stand. ನಾನೊಬ್ಬ ವಕೀಲನ ಬಿಟ್ಟಾಕು, ನಾನೊಬ್ಬ ನಾಗರಿಕನಾಗಿ I will stand. Thank you.